ಎಸ್ ವೀಕ್ಷಕರೇ, ವಿಧಾನ ಪರಿಷತ್ ಮಾಜಿ ಸದಸ್ಯರಾಗಿರುವಂತಹ ರಮೇಶ್ ಬಾಬು ಅವರು ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ. ಮೊದಲನೇದಾಗಿ ಈಗೇನು ತಾವು ಒಂದಷ್ಟು ವಿಚಾರಗಳನ್ನು ಹೇಳಿದ್ರಿ, ಶೋಭಾ ಕರಂದ್ಲಾಜೆ ಅವರು ಏನು ಕಾರ್ಮಿಕ ಸಚಿವರಾಗಿ, ಅದು ಏನು ಕೇಂದ್ರ ಸಚಿವರಾಗಿ ರಾಜ್ಯಕ್ಕೆ ಅನುದಾನವನ್ನು ಅವರ ಕಡೆಯಿಂದ ಅಂದರೆ ಏನು ಬರಬೇಕಿತ್ತು ಆ ಅನುದಾನವನ್ನು ಏನು ಒಂದು ಮುತುವರ್ಜಿ ವಹಿಸಿ ಅವರು ತರ್ತಾ ಇಲ್ಲ ಅನ್ನುವಂಥ ವಿಚಾರ ಏನು ಹೇಳಕ್ಕೆ ಬಯಸ್ತಾರೆ?
ಕೇಂದ್ರದ ಈ ಸಾರಿ ಸಾಲಿನ ಲೇಬರ್ ಆ್ಯಂಡ್ ಎಂಪ್ಲಾಯ್ಮೆಂಟ್ ಡಿಪಾರ್ಟ್ಮೆಂಟ್ಗೆ ಸುಮಾರು ಮೂವತ್ತೆರಡು ಸಾವಿರದ ಆರುನೂರು ಕೋಟಿ ರೂಪಾಯಿ ಅನುದಾನ ಹಂಚಿಕೆಯಾಗಿದೆ. ನಮ್ಮ ಕರ್ನಾಟಕದಿಂದ ಐದು ಜನ ಕೇಂದ್ರದಲ್ಲಿ ಸಚಿವರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಶೋಭಾ ಕರಂದ್ಲಾಜೆರವರು ಕಾರ್ಮಿಕ ಮತ್ತು ಉದ್ಯೋಗ ಇಲಾಖೆಯಲ್ಲಿ ರಾಜ್ಯ ಸಚಿವರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ತಕರಾರಿರ್ತಕ್ಕಂಥದ್ದು not only ಶೋಭಾ ಕರಂದ್ಲಾಜೆ, ಕರ್ನಾಟಕದಿಂದ ಯಾರ್ಯಾರು ಮಂತ್ರಿಗಳಾಗಿದ್ದೀರಾ ನೀವು ಅಲ್ಲಿ ಇಲಾಖೆಯಲ್ಲಿ ಮಂತ್ರಿಗಳು ಅನ್ನೋ ಕಾರಣಕ್ಕೆ ಕರ್ನಾಟಕಕ್ಕೆ ವಿಶೇಷವಾದ ಅನುದಾನಗಳು, ವಿಶೇಷವಾದಂಥ ಯೋಜನೆಗಳು ಬರಬೇಕಾಗುತ್ತೆ. ಆದರೆ ಈ ನಿಟ್ಟಿನಲ್ಲಿ ಇವತ್ತು ಶೋಭಾ ಕರಂದ್ಲಾಜೆರವರು ಸಕ್ಸಸ್ ಆಗಿಲ್ಲ, ಅವ್ರು ಫೇಲ್ ಆಗಿದ್ದಾರೆ. ಕರ್ನಾಟಕದ ಹಿತಾಸಕ್ತಿ ಸಂರಕ್ಷಣೆ ಮಾಡೋದ್ರಲ್ಲಿ ಅವರಿಗೆ ಆಸಕ್ತಿ ಇಲ್ಲ ಅನ್ನೋ ಮಾತನ್ನು ಕಾಂಗ್ರೆಸ್ ಪಕ್ಷದ ಪರವಾಗಿ ಹೇಳ್ತೀನಿ. ಯಾಕೆಂದರೆ ರೊಟೀನಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳು ಕರ್ನಾಟಕಕ್ಕೆ ಬರೋದು ಬೇರೆ, ಅದು ಶೋಭಾ ಕರಂದ್ಲಾಜೆ ಮಂತ್ರಿ ಇದ್ದರೂ ಬರುತ್ತೆ, ಅವ್ರು ಇಲ್ಲದೇ ಇದ್ದರೂ ಬರುತ್ತೆ. ನಮ್ಮ ತಕರಾರು ಇರ್ತಕ್ಕಂಥದ್ದು, ನೀವು ಆ ಇಲಾಖಾ ಸಚಿವರಾದ ಮೇಲೆ ವಿಶೇಷ ಅನುದಾನಗಳು ಏನೇನು ಬಂದಿದೆ, ಯಾಕೆ ತರ್ತಾ ಇಲ್ಲ, ಏನಕ್ಕೆ ನಿಮ್ಮ ವೈಫಲ್ಯ? ಬರೀ ಕರ್ನಾಟಕದಲ್ಲಿ ಬಂದು ಕಾಂಗ್ರೆಸ್ ಸರ್ಕಾರದ ಮೇಲೆ ಅಲಿಗೇಷನ್ ಮಾಡೋಂಥದ್ದು ಅಥವಾ ಕೋಮುಗಲಭೆಗಳಿಗೆ ಪ್ರಚೋದನೆ ಕೊಡೋಂಥ ಹೇಳಿಕೆಗಳು ಕೊಡೋಂಥದ್ದು, ಇದನ್ನು ಹೊರತುಪಡಿಸಿ ನಿಮ್ಮ ಸಾಧನೆ ಏನು? ಕರ್ನಾಟಕದಿಂದ ಇಷ್ಟು ನೀವು ಎರಡು ಸಾವಿರದ ಹದಿನಾಲ್ಕರಿಂದ ನಿರಂತರವಾಗಿ ಸಚಿವರಾಗಿ ಕೆಲಸ ಮಾಡ್ತಾ ಆಯ್ಕೆ ಆಗಿದ್ದೀರಾ, ಸಚಿವರಾಗಿ ಕೆಲಸ ಮಾಡ್ತಿದ್ದೀರಾ, ನಿಮ್ಮ ಸಾಧನೆ ಏನು? ಯಾಕೆ ರಾಜ್ಯಕ್ಕೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಧ್ವನಿ ಎತ್ತುತ್ತಾ ಇಲ್ಲ? ಇದು ಕಾಂಗ್ರೆಸ್ ಪಕ್ಷದ ತಕರಾರಿದೆ. ಇದು not only ಶೋಭಾ ಕರಂದ್ಲಾಜೆ, ಕರ್ನಾಟಕದಿಂದ ಕೇಂದ್ರದಲ್ಲಿರ್ತಕ್ಕಂಥ ಯಾವುದೇ ಸಚಿವರು ಕರ್ನಾಟಕದ ಪರವಾಗಿ ಧ್ವನಿ ಎತ್ತದಲ್ಲಿ ಹೋದರೆ ಬರುವಂಥ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಅವ್ರನ್ನ ಅವರ ಅಂಕಿಅಂಶಗಳು ಸಹಿತವಾಗಿ ಆಚೆ ಇಡೋಂಥದ್ದು, ಜನರ ಮುಂದೆ ಇಡೋಂಥ ಪ್ರಯತ್ನವನ್ನು ಮಾಡುತ್ತೆ.
ಸರ್, ಇದು ಅನುದಾನದ ವಿಚಾರವಾದರೆ ಉದ್ಯೋಗದ ವಿಚಾರವಾಗಿ ಏನು ಹೇಳಕ್ಕೆ ಬಯಸ್ತಾರೆ? ಯಾಕೆಂತಂದರೆ ಸಾಕಷ್ಟು ಇನ್ನೂ ಕೂಡ ಎಂಪ್ಲಾಯ್ಮೆಂಟ್ ಅನ್ನೋ ವಿಚಾರಕ್ಕೆ ಅನ್ ಅನ್ಎಂಪ್ಲಾಯ್ಮೆಂಟ್ ಅನ್ನುವಂಥದ್ದು ಸಾಕಷ್ಟು ತಾಂಡವವಾಡ್ತಾ ಇದೆ. ರಾಜ್ಯದ ವಿಚಾರಕ್ಕೆ ಬಂತಂದರೆ ಅದು ಹೆಚ್ಚಿನದಾಗಿ ತುಂಬ ಏನು ಎಲಿಜಿಬಲ್ ಇರುವಂಥವ್ರು ಕೂಡ ಇನ್ನೂ ಉದ್ಯೋಗ ಸಿಗ್ತಾ ಇಲ್ಲ ಸಾಕಷ್ಟು ಯುವಕರಿಗೆ. ಏನು ಹೇಳ್ತಾರೆ?
ಕರ್ನಾಟಕದಲ್ಲಿ ನಾವು ಗ್ಯಾರಂಟಿ ಯೋಜನೆಗಳು ತಂದ ಮೇಲೆ ಇವತ್ತು ಈಗಾಗಲೇ ಮಾಧ್ಯಮಗಳಲ್ಲಿ ಅಂಕಿಅಂಶಗಳ ಸಮೇತ ವಿವರಗಳು ಬಹಿರಂಗ ಆಗಿದೆ. ತಲಾ ಆದಾಯ ಇಡೀ ದೇಶದಲ್ಲಿ ನಾವು ಮೊದಲನೇ ಸ್ಥಾನಕ್ಕೆ ಬಂದಿದ್ದೇವೆ. ಉದ್ಯೋಗ ಎಲ್ರಿಗೂ ಸಿಕ್ಕಿದೆ ಅನ್ನೋ ಮಾತನ್ನು ನಾನು ಹೇಳೋದಿಲ್ಲ, ಆದರೆ ಉದ್ಯೋಗದ ಕೊರತೆಯ ಪ್ರಮಾಣ ಕಡಿಮೆ ಆಗಿದೆ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರ ಮತ್ತು ಡಿ ಕೆ ಶಿವಕುಮಾರ್ ಅವರ ಕೆಲಸ, ಕಾಂಗ್ರೆಸ್ ಸರ್ಕಾರ ಕೆಲಸವನ್ನು ಮಾಡ್ತಾ ಇದೆ. ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು, ನಾನು ಶೋಭಾ ಕರಂದ್ಲಾಜೆಯವರ ವಿಚಾರವನ್ನು ಎತ್ತಿದ್ದು, ಕಾರ್ಮಿಕ ಮತ್ತು ಉದ್ಯೋಗ ಇಲಾಖೆಯಲ್ಲಿ ಹೆಚ್ಚು ಅನುದಾನಗಳು ಬಂದರೆ ಕರ್ನಾಟಕದ ಕಾರ್ಮಿಕರಿಗೆ ಮತ್ತು ಶೋಷಿತ ಸಮುದಾಯಗಳಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡ್ಬೋದು. ಆ ನಿಟ್ಟಿನಲ್ಲಿ ಅವರು ವಿಫಲ ಆಗಿದ್ದಾರೆ. ಇಲ್ಲಿ ಕಾರ್ಮಿಕರಿಗೆ ಉದ್ಯೋಗ ಕೊಡೋಂಥ ವಿಚಾರ ಇರ್ಬೋದು, ಅಥವಾ ಯಾರು ನಿರುದ್ಯೋಗಿಗಳಿದ್ದಾರೆ ಪದವೀಧರರು, ಅವರಿಗೆ ಶಕ್ತಿ ತುಂಬುವಂಥ ಯೋಜನೆಗಳನ್ನ ಕೇಂದ್ರ ಸರ್ಕಾರ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ವಿಫಲ ಆಗಿದೆ. ಆ ಕೆಲಸವನ್ನು ಶೋಭಾ ಕರಂದ್ಲಾಜೆ ಮಾಡಲಿ ಕೇಂದ್ರ ಸರ್ಕಾರದ ಸಚಿವರಾಗಿ ಅಂತೇಳಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಒತ್ತಾಯ ಮಾಡ್ತೇನೆ.
ಸರ್, ಇನ್ನುಳಿದಂಥ ನಾಲ್ಕು ಸಚಿವರ ಬಗ್ಗೆ ಏನಾದರೂ ಅಂದರೆ ಮುಂದಿನ ದಿನಗಳಲ್ಲಿ ಅಂದರೆ ಅನುದಾನದ ವಿಚಾರವಾಗಿರಬಹುದು ಅಥವಾ ಅವರ ಕಾರ್ಯಕ್ಷಮತೆ ಅಥವಾ ಕೆಲಸದ ವಿಚಾರವಾಗಿರ್ಬೋದು, ಬೆಳಕು ಚೆಲ್ಲುವಂಥ ಪ್ರಯತ್ನ ನಡೆಯುತ್ತಾ ಅಂತ ನಮ್ಮ ಕಡೆಯಿಂದ K P C C?
ಕಣ್ ಖಂಡಿತ ಮಾಡ್ತೇವೆ. ಇವತ್ತು ಸಹ ಶೋಭಾ ಕರಂದ್ಲಾಜೆರವರಿಗೆ ಎರಡು ಇಲಾಖೆ ಇದೆ. ಒಂದು ಕಾರ್ಮಿಕ ಮತ್ತು ಉದ್ಯೋಗ ಇಲಾಖೆ, ಇನ್ನೊಂದು ಮೈಕ್ರೋ ಇಂಡಸ್ಟ್ರೀಸ್ಗೆ ಸಂಬಂಧಪಟ್ಟಂತೆ ಇಲಾಖೆ ಇದೆ. ಮೈಕ್ರೋ ಇಂಡಸ್ಟ್ರಿ ಬಗ್ಗೆ ನಾನು ಮಾತಾಡಿಲ್ಲ. ಬರುವಂಥ ದಿನಗಳಲ್ಲಿ ಅದನ್ನು ಸಹಿತವಾಗಿ ಬೇರೆ ಸಚಿವರು ಏನೇನು ರಾಜ್ಯಕ್ಕೆ ಕೊಡುಗೆ ಕೊಟ್ಟಿದ್ದಾರೆ ಅಥವಾ ಅವರಿಂದ ತೊಂದರೆ ಏನಾಗಿದೆ, ಇದನ್ನು ಅಂಕಿ ಸಂಖ್ಯೆಗಳ ಸಮೇತವಾಗಿ ಕಾಂಗ್ರೆಸ್ ಪಕ್ಷ ಜನರ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡುತ್ತೆ.
ಸರ್, ಇನ್ನು ಫೈನಲ್ ಕ್ವಶನ್ನು, ರಾಹುಲ್ ಗಾಂಧಿ ಅವರು ಒಂದು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏನು ಚುನಾವಣಾ ವಿಚಾರದಲ್ಲಿ ಅಕ್ರಮ ಆಗಿದೆ ಅನ್ನುವಂಥದ್ದು, ಇಡೀ ಅದು ಕರ್ನಾಟಕದಲ್ಲಿ ಹೆಚ್ಚಾಗಿದೆ ಅಂತ ಎಕ್ಸಾಂಪಲ್ ಕೂಡ ತಗೊಂಡಿದ್ದಾರೆ, ಬಟ್ ಇಡೀ ರಾಷ್ಟ್ರದಲ್ಲೂ ಆಗಿದೆ ಅನ್ನುವಂಥ ವಿಚಾರ, ಇದ್ರ ಬಗ್ಗೆ ಏನು ಹೇಳಕ್ ಬಯಸ್ತೀರಾ?
ಈಗಾಗಲೇ ಎ ಸಿ ಸಿ ನಾಯಕರುಗಳು ಸನ್ಮಾನ್ಯ ರಾಹುಲ್ ಗಾಂಧಿರವರು ಪಾರ್ಲಿಮೆಂಟಲ್ಲೂ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಹಾಗಾಗಿ ಆ ಕಾಂಗ್ರೆಸ್ ಎ ಸಿ ಸಿಯಿಂದ ನಮಗೇನು ನಿರ್ದೇಶನ ಬರುತ್ತೆ ಅಲ್ಲಿವರೆಗೂ ನಾವು ಕಾಯಬೇಕಾಗುತ್ತೆ. ಅದರ ನಂತರ ಹೋರಾಟಗಳನ್ನ ನಾವು ಪ್ಲ್ಯಾನ್ ಮಾಡ್ತೇವೆ.
Yes sir, thank you. Yes ವೀಕ್ಷಕರೇ, ಇದಿಷ್ಟು ರಮೇಶ್ ಬಾಬು ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಿಯಾಜ್ ಜೊತೆ ಜೋಯಲೈಗೌಡ್, Rebel T V, Bengaluru.